ಒಬ್ಬ ದಲಿತ ಪಿ ಎಸ್ ಐ ದಲಿತರು ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗೆ ಪಾಪ ವಾಲ್ಮೀಕಿದ್ರಾಗ ಒಬ್ಬ ದಲಿತ ನೇಣು ಹಾಕೊಂಡ ನಿನ್ನೆ ಪರಶುರಾಮ್ ಅಲ್ರಿ ಪಿ ಎಸ್ ಐ ಅವಗೆ ದಿನ ಲಂಚ ಕೊಡ್ರಿ ದಿನ ಲಂಚ ಒಂದು ವರ್ಷ ಆಯ್ತಂದ್ರೆ ಎಮ್ ಎಲ್ ಎಗಳ ಕೆಲಸ ಏನಾಗೈತಿ ಹನ್ನೊಂದನೇ ತಿಂಗಳಿಗೇ ವ್ಯವಹಾರ ಚಾಲು ಪಿ ಎಸ್ ಐಗಳು ಅಮ್ಮ ಪಾಪ ಹೋಗಿ ಹಾಕೊಂಡ ಹಾಕೊಂಡು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಂಚ್ ಇರಲಿಲ್ಲ ಎಸ್ ಪಿ ಹೌದಲ್ರಿ ಅದು ಹ್ಞೂ ಈಗ ಆಗೈತಿ ಇನ್ನ ನಾ ಟ್ವೀಟ್ ಮಾಡಿದ್ಮಗ ಹೌದಲ್ರಿ ಹ್ಞೂ ಹೆಂಗೆ ಪರಿಸ್ಥಿತಿ ಹೆಂಗೆ ಬಂದ್ರೆ ನೋಡಿ ಪಿ ಎಸ್ ಐ ಹುರ್ ಹಾಕ್ಕೊಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರೆ ಭ್ರಷ್ಟಾಚಾರ ಮಾಡೋಲ್ಲದಿರಿ ನೀವು ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರುತ್ತಲ್ಲ ಅಂಥವರೇ ಇವರು ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಹಿಂದುಳಿದ ರಕ್ಷಣೆ ಇಲ್ಲ ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ ಈ ಸರ್ಕಾರನ ನನಗೆ ಅನ್ನಿಸ್ತೈತೆ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಕೊಡೋ ಅಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡಿದಂಗೆ ನಾ ಹೇಳೋದು ಕರ್ನಾಟಕ ವಿಧಾನಸಭೆನೇ ವಿಸರ್ಜನೆ ಮಾಡೋದು ಮತ್ತೊಂದು ಜನರ ಬಳಿ ನೀವು ನೀವೆಲ್ಲ ರಂಗದ ವಿಫಲರಾಗಿರಿ ಗ್ಯಾರಂಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗೈತಿ ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ನೀನು ಹೇಳಾರ ನಾವು ಅಕ್ಕಿ ಕೊಡ್ಲಾಕ ತಯಾರಿದೀವಿ ಅಂತ ಹೇಳಿ ಅದನ್ನು ಅಕ್ಕಿ ತೊಗೊಳಕ್ಕೆ ಇವ್ರು ತಯಾರಿಲ್ಲ ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಅದಾವೆ ಅದು ಏನು ಪ್ರೀ ಬಸ್ ಹೆವಿ ಲಾಸ್ನಾಗೈತಿ ಡೀಸೆಲ್ ಬಿಲ್ ಕೊಡಲಕ್ಕಾಗಲೈತಿ ಗಾಡಿಗಳು ಡೀಸೆಲ್ ಇಲ್ಲರದ ರಸ್ತೆ ಒಳಗೆ ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ ದಲಿತರು ಮುಗ್ಧ ಜನರು ಹಿಂದೂಗಳ ಆತ್ಮಹತ್ಯೆ ಕಗ್ಗೋಲಿ ಇದೆ ಅದಕ್ಕೆ ನಾವು ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಬೇಡ್ರಿ ಇದ್ರಕ್ಕಿಂತ ಭಯಾನಕ್ಕಾಗ್ತದೆ ನೀವು ಬೇಕು ಅದು ಬ್ಯಾಡಾಗ್ತದೆ ಅದಕ್ಕೆ ದಯವಿಟ್ಟು ನಿಮ್ಮ ಕಾಲದಾಗೇ ರಾ ಲೋ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗೋನು ನಾವು ನಮ್ಮ ಪಕ್ಷದವ್ರು ಹೇಳ್ತೀವಿ ಇಂಥ ಭ್ರಷ್ಟ ಅಧ್ಯಕ್ಷನ ನೀವು ತೆಗೆದ ಇಬ್ಬರು ಒಪ್ಪಂದ ಈಗ ಅದೇ ನವಗರ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರ ಬೇನಂತ ಅಂದರೆ ಸಿದ್ದರಾಮಯ್ಯ ನಾಕೀ ಮಾತು ಹೇಳೋದೇನಂದ್ರೆ ನೀವು ಮಾಡಿದ್ದ ಉಪಕಾರನ ವಿಜೇಂದ್ರ ಸರಿಯಾಗಿ ತಿರ್ಸಾನೆ ಅದಕ್ಕೆ ಏನಾದರೂ ಸಿದ್ದರಾಮಯ್ಯನವ್ರೆ ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೂ ಪ್ರಶ್ನೆ ಮಾಡ್ತಿರಲ್ಲ ನೀವು ಇದ್ರೆ ಎಲ್ಲ ತನಿಖೆ ಮಾಡಿಸಿ ವಿಜೇಂದ್ರೆ ವಿಜೇಂದ್ರ ಕರೋನಾದಾಗಟ್ಟಾಗೈತೆ ಅಂತ ಹೇಳಿನಿ ಮಾವಾಗೆ ಹೇಳೀನಿ ನನಗಾಕೆ ಹೈಕಮಾಂಡದವ್ರು ಲೋಕಸಭೆ ಚುನಾವಣೆ ಏನೂ ಮಾತಾಡಬೇಕಂತಿದ್ರು ಸುಮ್ಮಿದ್ದೆ ಈಗ ಮತ್ತೆ ಇವನು ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರಂದ್ರೆ ಅಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗಲಾಕ ತಯಾರಿಲ್ಲ ವಿಜಯೇಂದ್ರನ ತಕ್ಷಣ ವಜಾ ಮಾಡ್ಬೇಕು ಬರೇಂದ್ರ ಆಯ್ಕೆ ಮಾಡೋದು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದವು ಇದನ್ನ ಬಿಟ್ಟು ನೀವು ಪಾಪ ಅವ್ರಿಗೆ ಕೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿರಿ ರೀ ಇದೇನು ಅಡದದ ಒಟ್ಟಾರೆ ನಾವು ಭ್ರಷ್ಟಾಚಾರ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೇ ಅಂದ್ರೆ ಇದನ್ನ ಸುಮ್ಮ ಹೀರೋ ಯಡಿಯೂರಪ್ಪನೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿನ ಗಟ್ಟಿ ಮಾಡಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ ಸಿದ್ದರಾಮಯ್ಯ ಇದ್ರೆ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸೈ ಮಾಡ್ಯಾರು ವಿಜೇಂದ್ರ ಸಹ ಮಾಡ್ಯಾರೋ ಅದನ್ನು ಎಲ್ಲ ಇದಕ್ಕೆ ಕೊಡಲಿ ಎಫ್ ಎಸ್ ಎಲ್ ಕೊಡಲಿ ಎಷ್ಟು ಅದಾವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನೇ ಅದಾವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವ ಅಥವಾ ವಿಜೇಂದ್ರ ಅದಾನು ತನಿಖೆ ಮಾಡಿ ಬರೀ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರೋದಿಲ್ಲ ನಾವಂತರೂ ಗಟ್ಟಿಯಾಗಿದ್ದೀವಿ ಹೀಗೆಲ್ಲರೂ ಇವರು ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋರೆ ನಾವು ಯಡಿಯೂರಪ್ಪ ಮಾಡಿದ್ರು ಮಾಡವ್ರೆ ವಿಜೇಂದ್ರ ಮಾಡಿದ್ರು ಮಾಡವ್ರೆ ಅಶೋಕ್ ಮಾಡಿದ್ರು ಮಾಡವ್ರೆ ನೀವೆಲ್ಲ ವಿಧಾನಸಭಾವಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಿ ನಮ್ಮ ಮುಂದೆ ಸಹಿ ಮಾಡಿಸ್ಕೊತೀರಿ ನೀವು ಒಳಗೆ ಬಿ ಎಸ್ ಸಿ ಮೀಟಿಂಗ್ ಬಿ ಬಿಸ್ನೆಸ್ ಅಡ್ವೈಸರ್ ಕಮಿಟಿ ಹತ್ತಿರಂತ ಅಲ್ಲಿ ಹೋಗಿ ಅಲ್ಲಿಗೆ ಸೋದ್ಕೊಂಡಿರ್ತೀರೋ ಥರ ನೀವೇ ಡೈರೆಕ್ಷನ್ ಕೊಡ್ತೀರಿ ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್ ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೊರಿ ನಾವು ಧರಣಿ ಕೊಂಡಿರ್ತೀವಿ ಅಡ್ಜರ್ಟ್ ಮಾಡಿರಿ ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗುಲು ಬಿ ಜೆ ಪಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಅಂತ ತಮ್ಮ ಪ್ರಾಣ ಕೊಳ್ಕ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕ್ಕಾಗ್ತದೆ ಸುಮ್ಮ ಸುಮ್ಮನೆ ಕೇಸ್ ಹಾಕ್ಲಕ್ಕತ್ತಾರೆ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ನೀವು ಅಲ್ಲಿ ಅಲ್ಲಿ ಹಳಿಕೊತ್ತಾ ಅವ್ರು ದೊಡ್ಡ ನೀವು ಕೆಲಸ ಅವ್ರು ಮಾಡ್ಕೊತೀವಿ ನಾನು ಎಲ್ಲಿ ಹೋಗ್ಯಲ್ಲ ನಾ ಸಿದ್ದರಾಮಯ್ಯವ್ರ ಮುಖ ಬರೇ ವಿಧಾನಸಭದಾಗಟ್ಟೆ ನೋಡಿನಿ ಅದನ್ನು ಬಿಟ್ಟು ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಸಹಿ ಸೈವ್ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇದು ನೀವು ನನಗೆ ಬಾಯಿಗೆ ಬೇದಂಗ ಬೈರಿ ಏ ಕುಚಂದಲ್ಲಿ ಬೈರಿ ಮೊನ್ನೆ ನಾನು ಹೇಗೆ ಇಟ್ಟಿನಲ್ಲ ನನ್ನ ಬಳಿ ವಿಡಿಯೋ ಇಟ್ಟೀನಿ ಈ ಡಿ ಕೆ ಶು ನಾನು ಅಂತ ವಿಜಯೇಂದ್ರನಾಗ ಹಲ್ಕಾ ಸಿಡಿಗಳು ಇಡುವಲ್ಲ ನಾನು ಇವರು ಸಹಿ ಮಾಡಿಸ್ಕೊಂಡಿದ್ದು ಅವನ ಜೊಡ ಹಲ್ಟಿ ಹೊಡಿದ್ರು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದು ನೋಡ್ಬೇಕು ಹೈಕಮಾಂಡದವ್ರು ವಿಚಾರ ಮಾಡ್ಬೇಕ್ರಿ ಹೈಕಮಾಂಡ್ ಅವ್ರು ಹೀಗೆ ಬಿಟ್ಟರು ಭ್ರಷ್ಟಾಚಾರ ಎಲ್ಲಿ ಎತ್ನಾಳ್ ಪಕ್ಷ ವಿರೋಧಿಗೆ ಮಾತಾಡೋಣ ಹೊರಗಾಕ್ರಿ ನಾನು ಹೇಳ್ತೀನಿ ರೀ ರಾಜ್ಯದ ಜನರಿಗೆ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ಲಕ್ಕೀನಿ ಅದಕ್ಕೆ ನನ್ಗೆ ಹೊರ ಅದೇ ಮಾಡಿರಿ ಒಂದು ನೀವು ವಿಜಯಂತರ ಇಡೀ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿತ್ತು ಅಂದ್ರೆ ಎತ್ನಾಳ್ ಬೇಕಾರೆ ಮಾತೋದ್ರಿ ಹೆಚ್ಚಿದೆ ನೈಂಟಿ ಪರ್ಸೆಂಟ್ ಇದೆ ರೀ ತಾಕತ್ತಿಲ್ಲ ಕೆಲವೊಂದ್ರೆ ಎಮ್ ಎಲ್ ಎಗಳಿಗೆ ಎಲ್ಲ ನನಗೆ ಹೇಳ್ತಾರೆ ಅವತ್ತೇನು ನೀವು ಹೇಳ್ತಾ ಇದ್ರಿ ಎತ್ನಾಳ್ರಿ ಒಂದು ಸತ್ಯ ಆಗ್ತಾಯಿದ್ರಿ ಅವ್ರು ಜೋಡಿಯಾರವ್ರು ರೇ ಮತ್ತು ಇಷ್ಟು ದುರಹಂಕಾರ ಅದಾನ ನಾನು ವಿಜೇಂದ್ರ ಎಮ್ ಎಲ್ ಎಗಳ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ ಯಾರು ಹಿರಿಯರ ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ ಅವರಪ್ಪ ಹೇಳಿದೆ ಪಾದಯಾತ್ರೆ ಮಾಡಿಬಿಟ್ಟು ನೀನೇ ಹೀರೋ ಆಗ್ತೀಯಾ ಬಾಡಿಗೆ ಜನರು ಬಾ ಇಡೀ ರಾಜ್ಯ ನಮ್ಮ ಹಿಂದಿದೆ ನಾವೇ ಲಿಂಗಾಯತ್ ಇಡರು ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಮುಗಿತಿ ಬ್ಲ್ಯಾಕ್ ಮೇಲ್ ನಡೆಸ್ಯಾರ ಇವರು ಅಪ್ಪ ಮಕ್ಕಳು ಮನೆ ರಮೇಶ್ ಜಾರಕಿ ಹೇಳ ಬ್ಲ್ಯಾಕ್ ಮೇಲ್ ಇವರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡಕತ್ತ ನಾವು ಅನ್ಸೋದಿಲ್ಲ ಹೈಕಮಾಂಡ್ ನಾವು ಕೇಳ್ತು ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದಿದೀವ ಏನ್ ನಮ್ಮಂತ ಪ್ರಾಮಾಣಿಕ ಉಚ್ಚಾಟನೆ ಮಾಡ್ತಾರೆ ಎರಡೇ ಆಪ್ಷನ್ ಅದಾವ್ರ ಮುಂದೆ ಪ್ರತಾಪ್ ಸಿಂಹ್ ಒಬ್ರೇ ಅಲ್ರಿ ಅರವತ್ತಾರು ಎಮ್ ಎಲ್ ಎದಾಗ ಅರವತ್ ಐವತ್ತೈದು ಎಮ್ ಎಲ್ ಗಳು ಹೆಚ್ಚು ಕಡಿಮೆ ವಿರೋಧ ಅದಾರ ಒಂದ್ ನಾಲ್ಕೈದು ಮಂದಿ ಚೇಲಾಗಿ ಹೋದಾರ ಅವ್ರ ಏನು ಅವನು ಹಾಂ ಅವರು ಅವ ಹಾಸಂದ ಇದ್ದಲ್ಲ ಅವ ಒಂದೇ ಓ ಹತ್ತು ಎಷ್ಟು ಎಷ್ಟು ಓಟ್ಕಿತ್ತ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಕಡಿ ವೀಸಾಕಿ ಮತ್ತೊಮ್ಮೆ ಅವನ ಲಗಾನೆ ಹೊಡೆದು ಹೋದವ್ ಹಾಸಂದಾಗ ಏನು ಹೇಳಿದ್ದೆ ನೆನಪೈತನ್ರಿ ನೀವು ಟಿ ವಿಗೆ ಎಷ್ಟೋ ಸಾವಿರಕ್ಕಿಂತ ಕಡಿಮೆ ಅಂತರ ಆದ್ರ ಅವ ಎಮ್ ಎಲ್ ಎ ಆಗ್ಬೇಕಾದ್ರೆ ಒಂದು ಓಟ್ ಇದ್ರು ಎಮ್ ಎಲ್ ಎನೇ ಒಂದು ಲಕ್ಷ ಅಂತರಲ್ಲಿ ಆಚೆ ಬಂದ್ರು ಎಮ್ ಎಲ್ ಎನೇ ಅವ ಹೇಳೋದು ಆ ಪುಣ್ಯಾತ್ಮ ಒಂದು ಲಕ್ಷ ಪೆನ್ ಡ್ರೈವ್ ಆನ್ಲೈನ್ದಾಗ ತರಿಸಿ ಆ ಕುಟುಂಬದ ಎಲ್ಲ ಮನಿ ಮನಿ ಪೇಪರ್ ಪೇಪರ್ದಾಗ ಹಾಕ್ಯಾರೆ ಇದು ವಿಜೇಂದ್ರ ಶಿಶು ಒಂದು ಫಿಫ್ಟಿ ಪರ್ಸೆಂಟ್ ಸಿ ಡಿ ಕಂಪನಿಯವರು ಅದಾರ ಪದಾಧಿಕಾರಿಗಳು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರು ಒಳ್ಳೆ ನಾಟಕ ರೀ ಅವು ಹ್ಮ್ ಕುಮಾರಸ್ವಾಮಿ ಅವರು ಇಟ್ಟಾರ ಕುಮಾರಸ್ವಾಮಿ ಅವ್ರದ್ದು ಎಲ್ಲ ಮಾನ ಮರ್ಯಾದೆ ಕೇಳಬಾರಲ್ಲ ಕುಮಾರಸ್ವಾಮಿ ಅವ್ರದ್ದು ವಿಜೇಂದ್ರನೇ ಕಾಣ ವಿಜೇಂದ್ರ ಡೈರೆಕ್ಷನ್ ಪೆನ್ ಡ್ರಾ ಹಂಚಿದ್ದು ವಿಜೇಂದ್ರ ತಾಕತ್ತಿದ್ರು ಉತ ಕೊಡುತ್ತೇಳ್ ನನಗೆ ಈ ಎಟ್ಟು ಮಂದಿ ಪೆಂಡ್ರಾವ್ ಹಂಚ್ ಹೋದ್ಯಪ್ಪ ನೀನು ಇನ್ನು ಯಾರ್ಯಾರ್ದು ಇಟ್ಕೊಂಡು ಡ್ರಾ ಬಿಡು ಎಲ್ಲ ಇನ್ನ ಬಿ ಜೆ ಪಿ ಎಮ್ ಎಲ್ಗಳನ್ನ ಎಟ್ ಮಂದಿ ಬ್ಲ್ಯಾಕ್ ಮೇಲ್ ಮಾಡಬೇಕು ಯಾಕೇನೋ ನನಗೆಲ್ಲ ಗುರ್ತಿದ್ದು ವಿಜೇಂದ್ರ ಇವ ಇವಂದು ನನಗೇನು ಕ್ರಮ ತಗೊಂಡ್ರು ನಾವೇನು ಅಂಜೋದಿಲ್ಲ ನಾವುದು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲ ಜ ರಾಜ್ಯದ ಜನರು ಲೂಟಿ ಮಾಡಿದ್ರು ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದಿದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡು ಇಪ್ಪತ್ನಾಲ್ಕು ದಾಸನ ಮತ್ತೊಬ್ಬರು ಕೊಡ್ತಾರೆ ನೂರು ಮಾಸ್ಕು ನಲ್ವತ್ತೈದು ರೂಪಾಯಿ ಮಾಸ್ಕು ಐದುನೂರು ರೂಪಾಯಿ ಹತ್ತು ಸಾವಿರ ಬೆಡ್ಡಿಂದ ಇದು ಮಾಡಿದ್ರು ಒಂದು ಇದು ನೋಡಿ ಒಂದು ಪೇಷಂಟುನು ಮಕ್ಕಳಿಲಲ್ಲಿ ಕರೋನಾದ ಎಲ್ಲರಿ ನಮ್ಮ ತುಮಕೂರು ಅವ್ರದ್ದು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕಾಟು ಅದರದೆಲ್ಲ ಎಲ್ಲ ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು ಆದ್ರೆ ಬಾಡಿಗೆ ಅದನ್ನು ಇದು ನೋಡ್ರಿ ನೀವು ಇದನ್ನು ಇದೇ ಎಚ್ ಕೆ ಪಾಲ್ಟ್ರಿಗೆ ಹೇಳ್ತಾರಲ್ಲ ಏನು ನಮ್ಗೆ ಗೊತ್ತಿಲ್ಲ ಇದೇ ಎಚ್ ಕೆ ಪಾಲ್ಟ್ರಿ ಏನೇನು ಮಾತಾಡ್ಯಾರ ಸದನ ಒಳಗೆ ಇದೇ ರಾಮ್ಲಿಂಗ ರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರದಾರೇನು ಅದಕ್ಕೆ ಇಂಥ ಭ್ರಷ್ಟನ್ನು ನಾವು ನಮ್ಮ ಅಧ್ಯಕ್ಷ ತೊಪ್ಬಲಕ್ಕೆ ತಯಾರಿಲ್ಲ ಯಾರು ಹೌದು ರೀ ಕಚ್ ಕೈ ಸೇರಿಸಿದ್ರಿದ್ದ ಅವರು ಅದನ್ನು ತನಿಖೆ ಮಾಡಲಿಕ್ಕ್ಯಾರ ಇದೇ ಎರಡು ದಿವಸ ಮಾತಾಡಲ್ಲ ಸಿದ್ದರಾಮಯ್ಯನವರು ವಿಧಾನಸಭೆಯೊಳಗೆ ಎರಡು ದಿವಸ ಸದನದಾಗ ಮಾತಾಡ್ಯಾರ ಕಾನಾದಾಗ ಯಾವ ರೀತಿಯ ಭ್ರಷ್ಟಾಚಾರ ಆಗಿದ್ದರು ಈಗ ಅವರೇ ಮುಖ್ಯಮಂತ್ರಿಯಾಗಿ ಒಂದು ಸಾವ ಒಂದು ಹದಿನಾಲ್ಕು ತಿಂಗಳಾಯ್ತು ಈ ಇಷ್ಟು ದಿವಸ ಕತ್ತಿಕಾಯ್ತಾರೆ ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಬೋವಿ ನಿಗಮದ್ದು ತಾಂಡಾ ಅಭಿವೃದ್ಧಿ ನಿಗಮದ ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು ಈಗ ಈಗ ಯಾಕ್ರಪ್ಪ ಹದಿನಾಲ್ಕು ಯಾಕೆ ಹಿಂದೆ ಹಾಕಲಿಲ್ಲ ಅಂದರೆ ಈಗ ನಿಮಗೆ ಬತ್ತು ಈಗ ಜಿಗಿದು ಮಾತಾಡ್ತಾನೆ ಡಿ ಕೆ ಶಿವಕುಮಾರ್ ಇದೇ ಮೊದಲು ಹಾಕ್ಬೇಕು ಇದೇ ವಿಜೇಂದ್ರನ ಬಗ್ಗೆನೇ ಏನೇನ್ ಮಾಡಿ ನಂದು ಗೊತ್ತಿದೆ ಅಂತ ಹೇಳ ಬೇರಂಗ ಕೊಡ್ಸ್ರಿ ಅಂದ್ರೆ ಮನೆಯದು ಬಹಳ ದೊಡ್ಡ ಸಟ್ಬ್ಯಾಕ್ ಏನಾಗಿದೆ ವಿಜೇಂದ್ರಗಂದ್ರೆ ಏನು ನಿತ್ತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ ಅದರಿಂದ ಈ ಮನುಷ್ಯ ನಿರ್ದೇಶ ನಾ ಹೈಕಮಾಂಡ್ ಮಾಡಿದ್ರೆ ಕೇಳ್ತೀನಿ ಬಂದಿದ್ರಲ್ಲ ಅವರು ಇನ್ಚಾರ್ಜ್ ಮೊದಲು ಇವ್ರದ್ದು ತನಿಖೆ ಮಾಡಸ್ರಿ ನಮ್ಮದು ಭ್ರಷ್ಟಾಚಾರ ಇದ್ದ ನಂದು ತನಿಖೆ ಮಾಡ್ಸ್ರಿ ನಾನು ಭ್ರಷ್ಟಾಚಾರ ಆರೋಪಿದ್ರು ಹೊರಗೆ ಹಾಕ್ರಿ ಉಮೇಶ್ ಕಂಡಕ್ಟ್ರ್ ಮನೆಯಾಗೆ ಕೌಂಟಿಂಗ್ ಮಿಷಿನ್ ಸಿಕ್ಕು ಬಿ ಟಿ ಎಸ್ ಬಸ್ನಾಗ ಒಬ್ಬ ಕಂಡಕ್ಟ್ರ ಅವನು ಅವ್ನ ಮನೆಗೆಟ್ಟು ನಾಲ್ಕು ಮೆಷಿನ್ ಸಿಕ್ಕು ಇಡಿದವ್ರು ಹಿಡ್ಕೊಂಡು ಹೋದ್ರಿ ಏನಾಗ ಎಲ್ಲಿ ಹೋಯ್ತು ಅದಕ್ಕೆ ಆ ಮಷಿನ್ಗಳು ಎಲ್ಲಿ ಆ ರೊಕ್ಕ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ದಷ್ಟು ಡಾಕ್ಯುಮೆಂಟ್ ಸಿಕ್ಕು ಅದು ಎಲ್ಲಿ ಹೋಯ್ತು ಯಾಕೆ ಮುಚ್ಚಿಟ್ಟಿರಿ ಇದು ಎಲ್ಲ ದುಡ್ಡು ದುಡ್ಡದು ಅವ್ನು ನಾಲ್ಕು ಕೌಂಟಿಂಗ್ ಮಷಿನ್ ಯಾರ ನಾವು ಹೇಳಿ ಭ್ರಷ್ಟಾಚಾರ ಬರೀ ಅವರೇ ಮಾಡ್ಯಾರತದ ಹೇಳ್ಬೋಲ್ಲ ವಿಜೇಂದ್ರ ಏನೇನು ಕರೋನಾದಾಗೇಟ ಮಾಡ್ಯಾರ ಅದನ್ನು ತೆಗೀಲಿ ಹೊರಗೆ ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನು ಮಹತ್ವ ಇಲ್ಲ ಮತ್ತು ಯಡಿಯೂರಪ್ಪನವ್ರು ಕಾರಣ ಕಾಣ್ಯಾರು ವಿಜೇಂದ್ರ ಯಾವುದಕ್ಕೆ ಬಂದರೆ ಭ್ರಷ್ಟಾಚಾರ ಮಾಡಿದರು ವಿಜೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ ನಿನ್ನೆ ಡಿ ಕೆ ಶಿವಕುಮಾರ್ ಸ್ವಾಮಿ ಏನು ಡಿ ಕೆ ಶಿವಕುಮಾರ್ ಏಕ ಚಂದ ಗಂಡಸ್ಥಾನ ಪಂಡಸ್ಥಾನ ಮಾತಾಡೋಣ ಇವೆಲ್ಲ ಸುಮ್ಮನೆ ನಾಟಕೀಯ ನೀವು ನನಗೆ ಬೈದಿ ಸರ ನೀವು ಬೈಲಾರ್ದನ್ನ ನಾವು ಅಡ್ಜಸ್ಟ್ಮೆಂಟ್ ಗೊತ್ತಾಗಿ ಗೊತ್ತಾಗ್ಬಿಡ್ತದೆ ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರ ಅವ್ರು ದೊಡ್ಡವರು ಹಿರಿಯರು ನಾ ಏನೂ ಅವ್ರ ಬಗ್ಗೆ ಮಾತಾಡೋದಿಲ್ಲ ಇವ್ರು ಹೇಳೋದು ಅಡ್ಜಸ್ಟ್ಮೆಂಟ್ ಡಿ ಕೆ ಸುಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಸುಮ್ಮನೆ ನಾಟಕೀಯ ಇದು ಐತಿ ತನಿಖೆ ಎಲ್ಲ ಆಗಬೇಕು ಸಿದ್ದರಾಮಯ್ಯನವ್ರಿಗೂ ತಾಕತ್ತು ದಂಬಿದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ರು ರಾಮಲಿಂಗಾರೆಡ್ಡಿಯವರು ವರದಿ ಕೊಟ್ಟಾರೆ ಎಷ್ಟು ಬಡವರ ರೊಕ್ಕ ತಿಂದಾರ ಎಷ್ಟು ತಿಂದ್ರೆ ಎಲ್ಲನೂ ತನಿಖೆ ಆಗ್ತದೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕ್ಕತ್ತಾರಲ್ಲ ಎಲ್ಲ ಭ್ರಷ್ಟಾಚಾರ ವಿರುದ್ಧನೂ ತನಿಖೆ ಆಗಬೇಕು ಅದು ಯಾವುದೇ ಇವತ್ತು ಹೇಳ್ತಾರವೋ ಇದರಲ್ಲಿ ನಾವು ವಾಲ್ಮೀಕಿ ತೆಗೆದುಕೊಳ್ಳಿ ಅವ್ರು ಏನು ಹೇಳ್ತಾರೆ ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ ತಾಂಡ ಅಭಿವೃದ್ಧಿ ನಿಗಮದಾಗ ಆಗಿದೆ ತೆಗೀರಪ್ಪ ಹಾಗಾದರೆ ಎಲ್ಲರದು ತೋ ತುಡುಗುರ್ದು ಎಲ್ಲಾರ್ದು ಹೊರಗೆ ಬರಲಿ ಸುಮ್ಮ ಏನಾಗಿಬಿಟ್ಟಿದೆ ಅಂದರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ಬರು ಕೂಡಿ ನಾಟಕ ಮಾಡಿಕೊಟ್ಟು ಹೋಗೋದು ಬೇಡ ನಾ ಹೈಕಮಾಂಡಕ್ಕೂ ಹೇಳ್ತೇನೆ ಇಂಥ ಭ್ರಷ್ಟ ಕುಟುಂಬವನ್ನು ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರ್ಸಬೇಕಾ ಹಾಗಾದರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜೇಂದ್ರ ಅದಾನೆ ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ ಸಿದ್ದರಾಮಯ್ಯಗೆ ದಮ್ಮು ತಾಕತ್ತು ಡಿ ಕೆ ಶಿವಕುಮಾರ್ಗಿದ್ರು ಸುಮ್ಮನೆ ನಾನು ಮುಂದೆ ಡಿ ಕೆ ಶಿವಕುಮಾರ್ ಬಳಿ ಹಿಟ್ಟು ಫೈಲನ್ನು ವಿಜೇಂದ್ರ ಸಹಿ ಮಾಡ್ಸೋತ ನಾವು ಧರಣಿ ಕುತ್ತಿ ಬಾಯಿಯೊಳಗೆ ಒಬ್ಬ ರಾಜ್ಯಾಧ್ಯಕ್ಷ ಅದಾವ ಧರಣಿ ಕುತ್ತಾಗ ವಿರೋಧ ಪಕ್ಷದ ನಾವು ಏನಿದ್ದೀವಿ ಅದರ ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು ಧರಣಿದಾಗ ಯಾರೇ ಸಾಕರು ಏನಿರ್ತಾರೆ ಪಾಪ ನಿಂತಿರ್ತಾರೆ ಇವ್ರು ಹೋಗಿ ಅಲ್ಲಿ ಇಪ್ಪತ್ತು ಅರ್ಧ ತಾಸಗಟ್ಟಲೆ ಡಿ ಕೆ ಶಿವಕುಮಾರ್ ಹೊಟ್ಟೆ ಹಲ್ಟಿ ಹೊಡಿತಾರೆ ಅವನ ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಾರೆ ನಿನ್ನೆ ಇದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅಪ್ಪನ ಇದು ಐತಿ ಇವ್ರು ಅದನ್ನ ತೆಗಿತೀನಿ ತೆಗೀತು ನಿಂದು ಏನೈತಿ ಅವ್ರದ್ದು ಏನೈತಿ ಎಲ್ಲನೂ ತೆಗೀರಿ ರಾಜ್ಯದ ಜನರು ನೀವು ನೀವಿಬ್ಬರು ಭ್ರಷ್ಟ ಇದ್ದೀರಿ ವಿಜೇಂದ್ರನು ಭ್ರಷ್ಟ ಡಿ ಕೆ ಶಿವಕುಮಾರ್ ಭ್ರಷ್ಟ ನಿಮಗೆಲ್ಲ ಉದ್ಯೋಗದ ಇಬ್ಬರು ಕೂಡಿ ನೀವು ಬಿಸ್ನೆಸ್ಸು ಮಾಡ್ತೀರಿ ಇಲ್ಲಿ ಎಡೂ ರಾಜಕೀಯ ಪಕ್ಷದ ನೇತೃತ್ವ ತೊಗೋತಿ ಅಧ್ಯಕ್ಷರಾಗಿರಿ ನಿಮಗೇನು ನೈತಿಕತೆ ಇದೆ ಯಡಿಯೂರಪ್ಪ ಅಂತರೂ ಕರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು ಅವ್ರ ಮ್ಯಾಗ ಗಂಭೀರ ಆರೋಪ ಇದೆ ಪ್ರಕರಣ ಇವತ್ತು ಕೋರ್ಟ್ ಮುಂದಿದೆ ಇವತ್ತು ಪಾರ್ಟಿ ಹೇಳಬೇಕು ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರದು ಅಂತ ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ ಬಂದು ಅಲ್ಲಿ ಭಾಷಣ ಮಾಡ್ತಾರೆ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗ್ತದೆ ಮೈಸೂರು ಮುಟ್ಟಿದ್ರೆ ಅದು ರಾಜೀನಾಮೆ ಕೊಡಬೇಕಾಗ್ತದೆ ನಿಮ್ಮ ಹಗರಣಗಳು ಏಕದ ಮೊದಲು ನೋಡ್ಕೋರಿ ನಾ ಹೈಕಮಾಂಡ್ ಕೇಳ್ತೀನಿ ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರನ್ನ ಕ್ರಮ ತಗೋತಿರೋ ಇದು ಹೋರಾಟ ಏನಿದೆ ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡರೆ ಎಂಬತ್ತೈದು ಕೋಟಿನೂ ಆಗಿದೆ ನೂರ ಎಂಬತ್ತೇಳು ಕೋಟಿಯೊಳಗೆ ಎಂಬತ್ತೈದು ಕೋಟಿ ಆಗಿದೆ ಒಪ್ಪಗೊಂಡ ಮ್ಯಾಗ ಬಿ ಜೆ ಪಿಯವರು ವಾಲ್ಮೀಕಿ ಬಗ್ಗೆ ಯಾಕೆ ಮೌನದಾರೆ ನಮ್ಮ ಪಕ್ಷದವರು ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಅಕ್ರಮ ಮಾಡಿ ಹಣ ರಾಯಬರೇಲಿ ಎಲೆಕ್ಷನ್ಗೆ ಹೋಗಿದ್ದೆ ತೆಲಂಗಾಣ ಇಲೆಕ್ಷನ್ಗೆ ಹೋಗಿದ್ದೆ ಬಳ್ಳಾರಿ ಲೋಕಸಭೆ ಇಲೆಕ್ಷನ್ಗೆ ಹೋಗಿದ್ದೆ ಪ್ರದೇಶ ಕೆ ಪಿ ಸಿ ಸಿ ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ ಕೇವಲ ನಾಗೇಂದ್ರ ಒಬ್ಬರೇ ಮಾಡಿಲ್ಲ ನಿಗಮದ ಅಧ್ಯಕ್ಷ ಮಾಡಿಲ್ಲ ಎಮ್ ಡಿ ಮಾಡ್ಯಾರ ಎಲ್ಲಾದ್ರೂ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ ಅದನ್ನು ಮುಚ್ಚಿಡ್ತಾ ಇದ್ದಾರೆ ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಾವು ವಿಧಾನಸಭದಾಗ ಹೇಳೀನಿ ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತೀವಿ ಎಟ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತೀವಿ ಒಂದು ನೂರ ಎಂಬತ್ತೇಳು ಕೋಟಿ ಅದನ್ನು ಬಿಡ್ತಾರೆ ಇದು ಮೈಸೂರು ಹಗರಣ ಹತ್ತಾರೆ ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಅಟ್ಟು ಸೈಟ್ ಅಲಾಟ್ಮೆಂಟ್ ಆಗ್ಯಾವ ಇವರು ಒಬ್ಬ ರಾಜೀವ್ ರಾಜೀವತ್ತೈ ಅವ ಯಾಕೆ ಬ ಕಾಂಗ್ರೆಸ್ಸಿಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ ಇವಕ್ಕೆಲ್ಲ ಉತ್ತರ ಹೇಳಿ ಇವರು ಪಾದಯಾತ್ರೆ ನೇತೃತ್ವ ತೊಗೊಳ್ಳಿ ರಾಜಭವನ